ಹೇಗಿದ್ದೀರಾ ಎಲ್ಲರೂ? ಎಲ್ಲರಿಗೂ Pruthvi for you ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಹಂಪಿಯಲ್ಲಿರುವ ಮಹಾನವಮಿ ದಿಬ್ಬದ ಹತ್ರ ಪ್ರಾಂಗಣ ಏನಿದೆಯಲ್ಲ ಅಲ್ಲಿ ಸಿಗುವಂಥ ಒಂದು ಆ, ಸಾರ್ವಜನಿಕ ಈಜುಕೊಳದ ಹತ್ರ ಇದ್ದೀನಿ. ಬನ್ನಿ, ಅದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ.
बैठ ना वहाँ पे। चल भरती बसी।
ಸಾರ್ವಜನಿಕ ಕೊಳ ಇದು ವಿಜಯನಗರ ಕಾಲದಲ್ಲಿ ಈ ಮಹಾನವಮಿ ದಿಬ್ಬದ ಹತ್ರ ಹಾಗೂ ಈ ಒಂದು ಕಪ್ಪು ಪುಷ್ಕರಣಿ ಏನಿದೆ ಅದರ ಹತ್ರ ಇರತಕ್ಕಂಥ ಒಂದು ಸಾರ್ವಜನಿಕ ಕೊಳ. ಇಲ್ಲಿ ಈ ಪ್ರಾಂಗಣದಲ್ಲಿ ಏನು ವಾಸ ಮಾಡ್ತಾ ಇದ್ರಲ್ಲ ಅವರು ಈ ಕೊಳವ ಕೊಳವನ್ನು ಬಳಸ್ಕೊಳ್ತಾ ಇದ್ರು. ಇದು ಒಂದು ಆ, ಈ ಕಮಲಾಪುರ ಕೆರೆಯಿಂದ ನೀರುಗಳ ನೀರನ್ನ ಇಲ್ಲಿ ಬಿಡ್ತಾ ಇದ್ರು. ಅದೇ ರೀತಿ ಇಲ್ಲಿ ಈಜುಕೊಳದಲ್ಲಿ ಆ, ಈಜುಕೊಳವು ಓ, ಪೂರ್ವ ಪಶ್ಚಿಮ ಪೂರ್ವದಿಂದ ಪಶ್ಚಿಮಕ್ಕೆ ಅರವತ್ತೇಳು ಮೀಟರ್ ಹಾಗೂ ಉತ್ತರ ದಕ್ಷಿಣಕ್ಕೆ ಇಪ್ಪತ್ತೆರಡು ಮೀಟರ್ನಷ್ಟು ಅಗಲವಿದೆ. ಇದು ಒಂದು ವಿಶಾಲವಾದಂಥ ಒಂದು ಈಜುಕೊಳವಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಮೆಟ್ಲಿದಾವೆ ಇಳಿಲಿಕ್ಕೆ, ಈಜುಕೊಳದಲ್ಲಿ ಇಳಿಲಿಕ್ಕೆ ಮೆಟ್ಲುಗಳನ್ನ ಕಾಣ್ತಾ ಇದ್ದೀವಿ. ಅದೇ ರೀತಿ ಅಲ್ಲಿ ಒಂದು ಮಂಟಪವನ್ನ ಕಾಣ್ತಾ ಇದ್ದೀವಿ ಮೇಲ್ಗಡೆ. ಈ ಪುಷ್ಕರಣಿ, ಸಾರಿ, ಈ ಒಂದು ಈಜುಕೊಳ ಏನಿದೆಯಲ್ಲ, ಈ ಈಜುಕೊಳದಲ್ಲಿನೇ ಅಲ್ಲಲ್ಲಿ ಈ ರೀತಿ ಕಂಬಗಳನ್ನ ಕಾಣ್ತಾ ಇದ್ದೀವಿ.
टिकट नहीं है ना?
ಕೆರೆಯ ಏನ್ ನೀರಿದಾವಲ್ಲ ಆ ಕೆರೆಯಿಂದ ಈ ಪುಷ್ಕರಣಿ ಮತ್ತೆ ಅಲ್ಲಿ ಒಂದು ಈಜುಕೊಳ, ಸಾರ್ವಜನಿಕ ಈಜುಕೊಳಕ್ಕೆ ಸಹ ಇಲ್ಲಿಂದನೇ ನೀರು ಸಪ್ಲೈ ಮಾಡ್ತಾ ಇದ್ರು.
मेरा मुँह क्या जाती है।